Hi, hello, ನಮಸ್ಕಾರ, welcome back to my channel.
So ಇವಾಗ ಬಂದು ಜಿಶುಗೆ ಸ್ಕೂಲ್ ಹತ್ರ ಡ್ರಾಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅವರಪ್ಪ ಇಲ್ಲ, ಅದಕ್ಕೋಸ್ಕರ ನಾನೇ ಡ್ರಾಪ್ ಮಾಡಬೇಕು. ಏಯ್ಟ್ ತರ್ಟಿಗೆ ಸ್ಕೂಲು, ಬಟ್ ಇಲ್ಲಿಂದ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಮುಂಚೆನೇ ಇರೋಣ ಅಂತ ಹೇಳ್ಬಿಟ್ಟು, ಸ್ಲೋ ಆಗಿ ನಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ನಾನು ಏಯ್ಟ್ ಟೆನ್ಗೆಲ್ಲ ಬಿಡ್ತಾ ಇದ್ದೀನಿ ಇಲ್ಲಿಂದ. ಪಾಪುನು ಎಬ್ಬಿಸ್ದೆ, ಅವಳು ನಿದ್ದೆ ಎಲ್ಲ ಇದ್ಲು ಇನ್ನೂ. ಅವಳು ಪಾಪುನು ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಾಂದರೆ ಪಾಪುಗೆ ಬಿಟ್ಟು ಹೋಗೋಕ್ಕಾಗಲ್ಲಲ್ವ, ಅದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಹೇಗಿರುತ್ತೆ ಏನು ಅಂತೆಲ್ಲ ಇವತ್ತೆಲ್ಲ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಸೊ ಬನ್ನಿ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಸ್ಟೂಡೆಂಟ್ಸ್ ಕಾಣಿಸ್ತಾ ಇದ್ದಾರಲ್ವ ನೋಡಿ. ರೋಡು ಆ ಸೈಡ್ ಮನೆಗಳಿರೋದಕ್ಕೆ ಅವ್ರಿಗೆ ಬಸ್ ಕೊಟ್ಟಿದ್ದಾರೆ. ನಮ್ಮದು ರೋಡ್ ಈ ಸೈಡ್ ಇದೆ ಮನೆ, ಅದಕ್ಕೋಸ್ಕರ ನಮ್ಗೆ ಬಸ್ ಬಸ್ ಕೊಟ್ಟಿಲ್ಲ. ಲೈಕ್ ಯಾವ ರೀತಿ ಅಂದರೆ ಇಷ್ಟು ಡಿಸ್ಟೆನ್ಸ್ವರೆಗೂ ಬಸ್ ಕೊಡಲ್ಲ ಅಂತಿರುತ್ತೆ. ಕರೆಕ್ಟಾಗಿ ನಮ್ಮ ಮನೆ ಅಲ್ಲಿವರೆಗೂ ಬರುತ್ತೆ. ಆಮೇಲೆ ರೋಡ್ ಆ ಸೈಡ್ ಇರೋರಿಗೆ ಬಸ್ ಬರುತ್ತೆ. ಸೊ ಅದಕ್ಕೋಸ್ಕರ ನಮ್ಗೆ ಬಸ್ ಸಿಗಲ್ಲ. ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವೇ ಈ ಥರ ನಡ್ಕೊಂಡೋಗಿ ಬಿಡ್ಬೋದು, ಇಲ್ಲಾಂದರೆ ಹಸ್ಬೆಂಡ್ ಇದ್ದರೆ ಹಸ್ಬೆಂಡ್ ಕಾರಲ್ಲಿ ಬಿಡ್ತಾರೆ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಜಿಶು ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವನು ನಾನು ಸ್ಕೂಟರ್ ಬೇಕು ಅಂತ ಹೇಳ್ದೆ. ಅದಕ್ಕೆ ಅವನಿಗೂ ಸ್ಕೂಟರ್ ತೊಗೊಂಡು ಇನ್ನು ಸ್ಕೂಲ್ ಹತ್ರ ಬಂದ್ವಿ. ಕರೆಕ್ಟಾಗಿ ನಾವು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಅಂದ್ಕೊಂಡೆ, ಬಟ್ ನಾವು ನಾರ್ಮಲಾಗಿ ನಡ್ಕೊಂಡು ಬಂದ್ರೇ ಟೆನ್ ಮಿನಿಟ್ಸ್ಗೆಲ್ಲ ಬಂದುಬಿಟ್ವಿ. ಇನ್ನು ಸ್ಲೋ, ತುಂಬ ಸ್ಲೋ ಆಗಿ ಬಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗ್ಬೋದು ಅನಿಸುತ್ತೆ. ಜಿಶು ಸ್ಕೂಟರಲ್ಲಿ ಬಂದಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಬಂದುಬಿಟ್ವಿ. ಇನ್ನು ಅವನು ಸ್ಕೂಟರು ಸ್ಕ್ರಾರಲ್ಲಿ ಮಡ್ಚ್ಬಿಟ್ಟು ಸ್ಕ್ರಾರಲ್ಲೆಲ್ಲ ಇಟ್ಬಿಟ್ಟೆ ನಾನು. ಇನ್ನು ಅವನು ಹೊರ್ಟೋಗಿದ ತಕ್ಷಣ ಫುಲ್ಲು ಅವಳು ಅಣ್ಣ ಅಂತ ಕರೆದ್ಬಿಟ್ಟು ಫುಲ್ ಅಳ್ತಾ ಇದ್ದಾಳೆ ಇಲ್ಲಿ. ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಫ್ರೆಂಡ್ಸ್ ಸಿಕ್ಕಿದ್ರೆ ಅವ್ರ ಹತ್ರ ಮಾತಾಡಿಕೊಂಡು ಇನ್ನು ಮನೆಗೆ ವಾಪಸ್ ಬರ್ತಾಯಿದ್ದೀನಿ. ಫುಲ್ ಚಳಿ ಇತ್ತು, ಚಳಿ ಚಳಿ ಅನ್ನಿಸ್ತಾ ಇತ್ತು. ಮಾರ್ನಿಂಗ್ ಯಾವತ್ತೂ ಈ ಟೈಮಲ್ಲಿ ನಾವು morning eight eight o'clock eight thirty ಆ ಟೈಮ್ ನಾವು ಆಚೆನೇ ಬಂದಿಲ್ಲ ಯಾವತ್ತೂ. ಬಟ್ ಇವತ್ತು ಪಾಪುಗೆ ಜಿಶುಗೆ ಇಬ್ರಿಗೂ ಈ ಥರ ನಡ್ಕೊಂಡು ಕರ್ಕೊಂಡು ಹೋಗಿದ್ದಕ್ಕೆ next day full cold cough ಬಂದುಬಿಡ್ತು ಇಬ್ರಿಗೂ. ಈ ಟೈಮಲ್ಲಿ ಯಾವತ್ತೂ ಈ ಥರ ನಡ್ಕೊಂಡು ಹೋಗಿಲ್ಲ ಅಲ್ವಾ ಇಷ್ಟು ದೂರ ಈ ಚಳಿಗೆ, ಅದಕ್ಕೆ ಅನಿಸುತ್ತೆ. ಯಾವಾಗಲೂ ಕಾರಲ್ಲಿ ಹೋಗ್ತಾಯಿದ್ರು, ಫಸ್ಟ್ ಟೈಮ್ ಹೋಗಿದ್ದಕ್ಕೆ ಆ ರೀತಿ ಆಯಿತು. ನೆಕ್ಸ್ಟ್ ಡೇನೇ ಕೋಲ್ಡು ಕಾಫ್ ಎಲ್ಲ ಬಂತು. ಇನ್ನು ಹಾಗೆ ನಡ್ಕೊಂಡು ಹೋಗ್ತಾಯಿದ್ರು. ಇಲ್ಲಿ ನನಗೆ ಕಾಣಿಸ್ತು ಒಂದು ಗಿಡ ಕಾಣಿಸ್ತು, ಹೀರೆಕಾಯಿ ಆ್ಯಂಡ್ ಸೋರೆಕಾಯಿ ಗಿಡ ಫುಲ್ಲು ದೊಡ್ಡದಾಗಿ ಬಂದುಬಿಟ್ಟಿದೆ, ಎಲ್ಲ ಕಾಯೆಲ್ಲ ಬಂದುಬಿಟ್ಟಿದೆ. ಹೀರೆಕಾಯಿ ಅಂತೂ ಫುಲ್ ದೊಡ್ಡ ದೊಡ್ಡ ಕಾಯಿಗಳೆಲ್ಲ ಬಂದಿದ್ದಾವೆ. ಸೋರೆಕಾಯಿ ಇನ್ನೂ ಹೂವು ಚಿಕ್ಕ ಚಿಕ್ಕ ಕಾಯಿ ಇದ್ದಾವೆ. ನನಗೆ ನೋಡಿ ಶಾಕ್ ಆಯಿತು. ನಾನು ಆ್ಯಕ್ಚುಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು ಎರಡು ಫ್ಯಾಮ್ಲಿ, ಮೂರು ಫ್ಯಾಮ್ಲಿ, ಎಮ್ಮು ನಮ್ಮದು ಸೇರಿ ಮೂರು ಫ್ಯಾಮ್ಲಿ ಇದ್ದಾವೆ ಅಷ್ಟೇ ಇಂಡಿಯನ್ಸ್. ಇಲ್ಲೆಲ್ಲ ಕಮ್ಮಿ ಇದೆ ಈ ಮೇನ್ ರೋಡಲ್ಲಿ, ಎಲ್ಲ ಒಳಗಡೆ ಇದ್ದಾರೆ ಎಲ್ಲರೂ.
ಬಟ್ ಇಲ್ಲಿ ನೋಡಿದ ತಕ್ಷಣ ಇವರು ಯಾರೋ ಇಂಡಿಯನ್ಸ್ ಅನ್ನಿಸ್ತು. ಬಟ್ ಅದು ಹೀರೆಕಾಯಿ ಇರೋದೆಲ್ಲ ನೋಡಿ ತುಂಬ ಖುಷಿ ಆಯಿತು. ಎಷ್ಟು ದಿನ ಆದಮೇಲೆ ನೋಡ್ತಾ ಇದ್ದೀನಿ ಅನ್ನಿಸ್ತು ನನಗೆ. ಇನ್ನು ಮನೆಗೆ ಬಂದಮೇಲೆ ಸ್ವಲ್ಪ ಪಾಪುಗೆ ತಿನ್ನಿಸ್ಬಿಟ್ಟು, ಆಮೇಲೆ ಅವಳಿಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು, ಆಮೇಲೆ ಸ್ನಾನ ಮಾಡಿಸಿ ಮಲಗ್ಸೋಣ ಅಂತ ಹೇಳ್ಬಿಟ್ಟು ಒಂದೇ ಸಲ ಸ್ನಾನ ಮಾಡಿಸಿ ಇಲ್ಲಿ ರೆಡಿ ಮಾಡಿದ್ದೀನಿ. ಸೊ ಈ ನಡುವೆ ಈ ಥರ ಎರಡು ಜುಟ್ಟು ಕಟ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲಿ ಎರಡು ಜುಟ್ಟಲ್ಲಿ. ಸೊ ಆ್ಯಕ್ಚುಲಿ ನಾವು ಹೇರ್ ಕಟ್ ಮಾಡ್ಸೋಣ ಅಂದ್ಕೊಳ್ತಾ ಇದ್ದೀವಿ, ಅದಕ್ಕೋಸ್ಕರ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಸೊ ಜುಟ್ಟು ಕಟ್ಟೋಣ ಅಂತ ಹೇಳ್ಬಿಟ್ಟು ಜುಟ್ಟು ಕಟ್ತಾ ಇದ್ದೀನಿ ಒನ್ ವೀಕಿಂದನೂ. ಇನ್ನು ನಾನು ಇವತ್ತೇನು ಹಸ್ಬೆಂಡಿಗೆ ಲಂಚ್ ಬಾಕ್ಸ್ ಮಾಡಿಕೊಟ್ಟಿರಲಿಲ್ಲ. ನಿನ್ನೆದು ಚಿತ್ರಾನ್ನ ಗೊಜ್ಜಿತ್ತು, ಅದಕ್ಕೆ ರೈಸ್ ಮಾಡಿಕೊಟ್ಟೆ, ಅದು ಅದೇ ತಗೊಂಡೋದ್ರು. ಇನ್ನು ಪಾಪನಿಗೂ ಸ್ವಲ್ಪ ಅವಳು ಕ್ರ್ಯಾಂಕಿ ಆಗಿದ್ಲು, ಅದಕ್ಕೆ ಅವಳಿಗೆ ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ಟು ಆಮೇಲೆ ನಾನು ನೈಟಿಗೂ ಆಗುತ್ತೆ ಹೇಳು ಅಂತ ಹೇಳ್ಬಿಟ್ಟು ನನಗಿರಲಿಲ್ಲ ಚಿತ್ರಾನ್ನ ಗೊಜ್ಜು, ಅದಕ್ಕೆ ನನಗೇನಾದರೂ ಮಾಡ್ಕೋಬೇಕಲ್ವ, ಅದಕ್ಕೆ ನಾನು ಇಲ್ಲಿ ಬದನೆಕಾಯನ್ನು ಟೊಮೊಟೊ ಚಟ್ನಿ ಮಾಡ್ಕೊತಾ ಇದ್ದೀನಿ. ಈ ಬ ವೈಟ್ ಬದನೆಕಾಯಿ ತುಂಬ ಚೆನ್ನಾಗಿರುತ್ತೆ ಚಟ್ನಿಗೆ, ಅದಕ್ಕೆ ತಂದಿದ್ರು ಹಸ್ಬೆಂಡು ವೈಟ್ ಬದನೆಕಾಯಿ, ಅದಕ್ಕೆ ಇದರಲ್ಲಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಈಸಿ. ಈ ಥರ ಚಿಕ್ಕದಾಗಿ ಕಟ್ಕೊಂಡ್ರೆ ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದ್ರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬದನೆಕಾಯಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರ್ಕೊಂಡ್ರೆ ಸಾಕು, ಮೆತ್ತಗಾದರೆ ಸಾಕು ಬದನೆಕಾಯಿ. ಆ ಸೈಡಿಗೆ ತೆಗೆದ್ಬಿಟ್ಟು ಮತ್ತೆ ಅದೇ ಎಣ್ಣೆಯಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಮೆಂತೆ, ಸ್ವಲ್ಪ ಮೆಂತೆ ಹಾಕ್ಕೊಂಡ್ರೆ ಸಾಕು, ಒಂದು ಐದಾರು ಕಾಳು. ಆಮೇಲೆ ಜೀರಿಗೆ ಹಾಕ್ಕೊಂಡು ನಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ಅದು ಫ್ರೈ ಆದಮೇಲೆ ಮತ್ತು ಒಂದು ನಾವು ಮೂರು ಮೂರು ಬದನೆಕಾಯಿ ತಗೊಂಡ್ರೆ ಮೂರು ಟೊಮೊಟೊ ತಗೊಂಡ್ರೇ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಮೆ ಹುಣಸೆಹಣ್ಣು ಹಾಕಿ ಆಮೇಲೆ ಬೆಳ್ಳುಳ್ಳಿ ಹಾಕಿ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಇನ್ನೇನು ಆಫ್ ಮಾಡೋ ಟೈಮಲ್ಲಿ ಈ ಥರ ಕೊತ್ತಂಬರಿ ಸೊಪ್ಪು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಇನ್ನು ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಇಲ್ಲೇ ಹಾಕ್ಕೋಬೇಕು. ಸ್ವಲ್ಪ ಬದನೆಕಾಯಿಗೆ ಹಾಕಿದ್ದೀನಲ್ವ, ಅದಕ್ಕೆ ನೋಡ್ಕೊಂಡು ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಅರಿಶಿನ ಹಾಕ್ಕೊಂಡು ಇಲ್ಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ, ಏನಾದರೂ ಮೊಸರನ್ನದಲ್ಲಿ ತಿನ್ಬಿಡೋಣ ಅಂತ ಹೇಳ್ಬಿಟ್ಟು. ಇನ್ನು ನನಗೆ ಬೇಜಾರಾಗ್ತಾಯಿತ್ತು, ಹಸ್ಬೆಂಡು ಎಲ್ಲ ಮಕ್ ಜಿಶು ಸ್ಕೂಲ್ಗೆ ಹೋಗಿದ್ದಾನೆ, ಇವಳು ಪಾಪು ಮಲಗಿದ್ದಾಳೆ, ಒಬ್ಬಳೇ ಏನು ಮಾಡೋದು ಅಂತ ಹೇಳ್ಬಿಟ್ಟು ಸರಿಯಾಗಿ ರಾತ್ರಿಗೆ ಹೇಗೋ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊಜ್ಜು ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮೆತ್ತಗಾದ್ಮೇಲೆ ಅದನ್ನು ಆರೋಗಿ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಮತ್ತೆ ನಾವು ಫಸ್ಟು ಏನು ಬದನೆಕಾಯಿ ಹುರ್ಕೊಂಡಿರ್ತೀವಲ್ಲ ಅದನ್ನು ಒಂದ್ಸಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಒಂದು ಒಂದು ರೌಂಡ್ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು. ಒಂದು ರೌಂಡ್ ಹಾಕ್ಬಿಟ್ಟು ಸೈಡಿಗೆ ತೆಗೆದಿಡಬೇಕು. ಆಮೇಲೆ ಇದು ಟೊಮೊಟೊ ಎಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಅಷ್ಟೇ, ಇದನ್ನು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಇದು ಅಷ್ಟೇ ಒಂದೆರಡು ರೌಂಡ್ ಹಾಕಿಸ್ಕೊಂಡ್ರೆ ಸಾಕು, ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ, ಈ ರೀತಿ ಹಾಕ್ಕೊಂಡು ಮತ್ತೆ ಎರಡು ಮಿಕ್ಸ್ ಮಾಡ್ಕೋಬೇಕು. ಎರಡು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಕೊಡೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾನು ನಾನು ನಮ್ಮ ಹಸ್ಬೆಂಡ್ ಈ ಥರ ಚಟ್ನಿಗಳೇ ಜಾಸ್ತಿ ತಿಂತೀನಿ. ವೆಜಿಟೇಬಲ್ಸ್ ಮಕ್ಳಿಗೂ ಇದೇ ಕೊಡ್ತೀನಿ. ಯಾಕಂದರೆ ಡೈರೆಕ್ಟಾಗಿ ವೆಜಿಟೇಬಲ್ಸ್ ಕೊಟ್ಟರೆ ಹೇಗೋ ಮಕ್ಕಳು ಸೈಡ್ಗೆ ಇಡ್ತಾರೆ, ಸರಿಯಾಗಿ ತಿನ್ನಲ್ಲ. ಈ ಥರ ಚಟ್ನಿಗಳೆಲ್ಲ ಹಾಕ್ಬಿಟ್ರೆ ಮಕ್ಕಳು ನಮಗೆ ನಮಗೆ ಯೋಚನೆ ಇಲ್ದಂಗೆ ಮಕ್ಳಿಗೂ ಹೋಗುತ್ತೆ ಅಲ್ವ ಹೊಟ್ಟೆ ಒಳಗಡೆ ವೆಜಿಟೇಬಲ್ಸ್ ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಎಲ್ಲ ವೆಜಿಟೇಬಲ್ಸಲ್ಲಿ ಚಟ್ನಿ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಇನ್ನಕ್ಕೆ ಇದಕ್ಕೂ ಒಗ್ಗರಣೆ ಹಾಕ್ಕೊಂಡ್ರೆ ಅಷ್ಟೇ. ಇನ್ನು ಲಾಸ್ಟಲ್ಲಿ ನಮ್ಗೆ ಬೇಕಿದ್ದರೆ ಇದು ಹಾಕ್ಕೋಬೋದು. ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೋಬೋದು, ಅವಾಗಾದರೂ ಹಾಕ್ಕೋಬೋದು, ಇಲ್ಲ ನಾವು ಯಾವಾಗ ತಿಂತೀವೋ ಅವಾಗಾದರೂ ಹಾಕ್ಕೋಬೋದು. ನಾನು ಇವಾಗೆ ನಾನು ತಿನ್ ತಿನ್ನಬೇಕಲ್ವ, ಅದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೂ ಅಷ್ಟೇ ಸ್ವಲ್ಪ ಹಿಂಗು, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಈ ಬದನೆಕಾಯಿ ಚಟ್ನಿನ ತುಂಬ ವೆರೈಟೀಸಾಗಿ ಮಾಡ್ಬೋದು. ಅಂದರೆ ಕೊಬ್ಬರಿ ಹಾಕಿ ಮಾಡ್ಬೋದು, ಇಲ್ಲ ಕಡಲೆ ಪಪ್ಪು ಹಾಕಿ, ಕಡಲೆ ಕಡಲೆ ಬೀಜ ಹಾಕಿ, ಈ ಥರ ತುಂಬ ವೆರೈಟಿಗಳಲ್ಲಿ ಮಾಡ್ಬೋದು. ನಾನು ಟ್ರೈ ಮಾಡ್ತಾ ಇರ್ತೀನಿ ಎಲ್ಲ ಒಂದೊಂದು ಸಲ ಒಂದೊಂದು ಸಲ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ. ಈ ಸಲ ಈ ರೀತಿ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನು ಹಾಗೆ ಮಾಡ್ತಾ ಮಾಡ್ತಾ ಅಡುಗೆ ನಂದು ಊಟ ಆದಮೇಲೆ ಮತ್ತೆ ಸ್ವಲ್ಪ ಹೂರ್ಣ ಇತ್ತು, ಬೇಳೆ ಹೂರ್ಣ, ಅದಕ್ಕೋಸ್ಕರ ಒಬ್ಬಟ್ಟಾದರೂ ಮಾಡೋಣ, ಜಿಶು ಸ್ಕೂಲಿಂದ ಬಂದಮೇಲೆ ತಿಂತಾನೆ, ನನ್ನ ಹಸ್ಬೆಂಡು ಬೇಗ ಬರ್ತಾರೆ ಇವತ್ತು ಆಫೀಸಿಂದ, ಅದಕ್ಕೆ ಒಬ್ಬಟ್ಟು ಮಾಡಿಟ್ರೆ ತಿಂತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಿಟ್ಟು ಕಲಸಿಡ್ತಾ ಇದ್ದೀನಿ ನಾನು. ಇನ್ನು ನಂದು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ನಾನು ಮಿಕ್ಸಿ ಜಾರ್ ಹೋಯಿತು ಅಂತ ಹೇಳ್ಬಿಟ್ಟು ನಂಗೆ ಚಟ್ನಿ ಮಾಡೋದಕ್ಕೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಫ್ರೆಂಡ್ ಇಂಡಿಯಾದಿಂದ ಬರ್ತಾಯಿದ್ರು, ಅದಕ್ಕೆ ನಮ್ಮ ಅಕ್ಕಗೆ ಹೇಳಿದೆ ಈ ಥರ ಫ್ರೆಂಡ್ ಬರ್ತಾಯಿದ್ದಾರೆ, ಮಿಕ್ಸಿ ಜಾರ್ ಕೊಟ್ಟು ಕಳಿಸ್ತೀಯ ಅಂತ ಹೇಳ್ಬಿಟ್ಟು. ಅಷ್ಟೇ ಒಂದೇ ಸಲಿನೇ ಕೇಳಿದ್ದು ನಮ್ಮ ಅಕ್ಕನಿಗೆ, ಸರಿ ಅಂತ ಹೇಳ್ಬಿಟ್ಟು ಅವ್ರ ಅಡ್ರೆಸ್ ಎಲ್ಲ ತಗೊಂಡು, ಪಾಪ ತುಂಬ ದೂರ ಅಂತೆ ನಮ್ಮ ಅಕ್ಕವ್ರ ಮನೆಯಿಂದ, ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತಂತೆ, ಅಂಥದ್ರಲ್ಲಿ ಹೋಗಿ ಕೊಟ್ಟು ಕಳಿಸ್ ಹೋಗಿ ಕೊಟ್ಟು ಬಂದಿದ್ದರು. ಬಟ್ ನಾನು ಒಂದು ಮಿಕ್ಸಿ ಜಾರ್ ಒಂದೇ ಕೊಟ್ಟು ಕಳಿಸಿ, ಬೇರೆ ಏನು ಕೊಟ್ಟು ಕಳಿಸ್ಬೇಡಿ ಅಂತಲೇ ಹೇಳಿದ್ದೆ. ಯಾಕಂದರೆ ಅವ್ರಿಗೂ ಲಗೇಜ್ ಇರುತ್ತೆ ಅಲ್ವಾ, ಅದಕ್ಕೆ. ಬಟ್ ಅವ್ರಿಗೆ ಮನಸ್ಸು ಸಮಾಧಾನ ಆಗಲ್ಲ ಅಲ್ವ, ಏನೋ ಒಂದು ಕೊಟ್ಟು ಕಳಿಸಿಲ್ಲ ಅಂದರೆ ಸಮಾಧಾನ ಆಗಲ್ಲ ನಮ್ಮ ಮಕ್ಕಳಿಗೆ. ಅದಕ್ಕೋಸ್ಕರ ಇಲ್ಲಿ ಜಿಶಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಅದು ಅದು ಅಲ್ಲದೆ ಈ ಸ್ವೀಟ್ ಮಾತ್ರ ಸ್ವಲ್ಪ ಫ್ರೆಶ್ ಆಗಿರುತ್ತೆ, ಬೇರೆ ಸ್ವೀಟ್ ಎಲ್ಲ ಏನು ಅಷ್ಟು ಫ್ರೆಶ್ ಆಗಿ ಅನಿಸಲ್ಲ ಎಷ್ಟು ದಿನ ಆದ್ರೂ. ಅದಕ್ಕೆ ಇದು ಚೆನ್ನಾಗಿರುತ್ತೆ ಎಷ್ಟು ದಿನ ಆದ್ರೂ ಅಂತ ಹೇಳ್ಬಿಟ್ಟು ಈ ಸ್ವೀಟು ಕಾಜು ಕಟ್ಲಿ ಕಟ್ ಕೊಟ್ಟು ಕಳಿಸಿದ್ದಾರೆ. ತುಂಬ ಇಷ್ಟ ಆಯಿತು, ತಿಂದರೆ ತುಂಬ ಫ್ರೆಶ್ ಆಗಿ ತಿನ್ನು, ಅವಾಗಿಂದ ಅವಾಗೆ ಶಾಪಿಂದ ತಂದಿದ್ದಾರೆ ಅನ್ನಿಸ್ತು. Thank you so much Rekha, ತುಂಬ ಸಂತೋಷ ಆಯಿತು ನನಗೆ ಮೇಯ್ನ್ ಮಿಕ್ಸಿ ಜಾರ್ ಬಂದಿದ್ದಕ್ಕೆ. ಇನ್ನು ಜಿಶುಗೆ ಬಂದು ಫ್ರೆಂಡ್ ಅವರೇ ಮನೆಗೆ ಡ್ರಾಪ್ ಮಾಡಿದರು. ಮತ್ತು ಈವ್ನಿಂಗು ನಾವು ಮತ್ತೆ ಸ್ಕೂಲ್ ಹತ್ರ ಹೋಗ್ತಾ ಇದ್ವಿ. ಅವ್ರ ಸ್ಕೂಲ್ ಹತ್ರ ಇದು ಓಪನ್ ಹೌಸ್ ಅಂತ ಇರುತ್ತೆ. ವಿ ಒನ್ ಇಯರಲ್ಲಿ ಒಂದ್ಸಲಿ ಮಾತ್ರ ಈ ರೀತಿ ಇಟ್ಕೊತಾರೆ. ಅಂದರೆ ಯಾರಾದರೂ ಫ್ರೇ ಪೇರೆಂಟ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಯಾರಾದರೂ ಹೋಗಲಿ ಸ್ಕೂಲೆಲ್ಲ ನೋಡ್ಬೋದು. ಅವ್ರ ಕ್ಲಾಸ್ ರೂಮೆಲ್ಲನೂ ಬೇರೆ ಟೈಮಲ್ಲಿ ಕ್ಲಾಸ್ ರೂಮೆಲ್ಲ ನೋಡೋಕೆ ಬಿಡಲ್ಲ. ನಾನು ತುಂಬ ಸಲ ತೋರಿಸಿದ್ದೀನಿ ಸ್ಕೂಲೆಲ್ಲ, ಬಟ್ ಕ್ಲಾಸ್ ರೂಮ್ ತೋರಿಸೇ ಇರಲಿಲ್ಲ ಯಾವತ್ತೂ. ಅದಕ್ಕೋಸ್ಕರ ಇವತ್ತು ತೋರಿಸ್ತೀನಿ ಅವ್ರ ಕ್ಲಾಸ್ ರೂಮ್ ಎಲ್ಲ ಯಾವ ರೀತಿ ಇದೆ ಏನು ಅಂತೇಳ್ಬಿಟ್ಟು. ಇನ್ನು ಹೋಗಿದ ತಕ್ಷಣ ಸ್ವಲ್ಪ ಸ್ನ್ಯಾಕ್ಸು ಹಾಗೆ ಲೈಬ್ರರಿ ಬುಕ್ಸ್ ಎಲ್ಲ ಇಟ್ಟಿದ್ರಲ್ಲಿ ನಿಮ್ಗೆ ಯಾವ್ದು ಬೇಕೋ ತೊಗೋಬೋದು ಅಂತ ಹೇಳಿದ್ರು. ಅದಕ್ಕೆ ಜಿಶು ಒಂದು ಬುಕ್ ತೊಗೊಂಡೆ. ಇದು ಬಂದು ಜಿಶು ಲಾಕರು. ಇದರಲ್ಲಿ ಶೂ, ಬ್ಯಾಗು, ಅವ್ನ ಜಾಕೆಟು ಎಲ್ಲ ಇದರಲ್ಲೇ ಇಟ್ಕೊಳೋದು. ಈ ರೀತಿ ಇರುತ್ತೆ ಲಾಕರು.
Those are our summer activities, our schedule, your locker, all kinds of things, okay? So why don't we go show them your desk and your work? Show them your desk and show them the work, some of the work you've done so far in your math journal and stuff. Yes. <laughs> That's his promise for this year, to treat people nicely.
Yeah.
I know, he already does.
Yeah.
<laughs> What's this for?
This is the heart map.
Heart map.
And what are you gonna do with it? What are we gonna use it for?
Uh, I kind of forgot.
For writing.
Mm-hmm.
So when we do free choice writing, he has things to talk about for his writing.
Your friends, sports, uh, soccer.
Mm.
We are going to play soccer.
Mm.
Yes. Uh,
ಇನ್ನು ಇದು ಬಂದು ಅವ್ನ ಕ್ಲಾಸ್ ರೂಮ್ ಈ ರೀತಿ ಇರುತ್ತೆ, ಡೆಸ್ಕ್ ಎಲ್ಲ ಈ ರೀತಿ ಇರುತ್ತೆ, ಮಕ್ಕಳ ಡೆಸ್ಕ್ ಎಲ್ಲನೂ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ಅಂತ ಹೇಳಿ ಹೇಳ್ಬಿಟ್ಟು. ಇದು ಬಂದು ಗೌರ್ಮೆಂಟ್ ಸ್ಕೂಲ್, ಇಲ್ಲಿ ಪ್ರೈವೇಟ್ ಸ್ಕೂಲ್ ಇರಲ್ಲ ಕೆನಡಾದಲ್ಲಿ, ಗೌರ್ಮೆಂಟ್ ಸ್ಕೂಲೇ ಇಲ್ಲೆಲ್ಲ ಇರೋದು. ಅದು ಅಲ್ಲದೆ ಜಿಶುಗೆ ಏನಾಯ್ತಂದರೆ ಅವ್ನು ಸೆಕೆಂಡ್ ಗ್ರೇಡ್ ಅಲ್ವ ಇವಾಗ, ಬಟ್ ಅವ್ನಿಗೆ ಸೆಕೆಂಡ್ ಗ್ರೇಡಲ್ಲಿ ಹಾಕಿಲ್ಲ, ಇಲ್ಲಿ second and third grade mix ಮಾಡಿದ್ದಾರೆ. ಸೆಕೆಂಡ್ ಗ್ರೇಡು ಇದೆ ಸಪ್ರೇಟಾಗಿ, ಅದರಲ್ಲಿಯೂ ಸ್ವಲ್ಪ ಜನಕ್ಕೆ ತಗೊಂಡು ಬಂದು ತರ್ಡ್ ಗ್ರೇಡ್ಗೆ ಹಾಕ್ತಾರೆ. ಅದನ್ನು ಈ ರೀತಿ ಮಾಡಿದ್ದಾರೆ. ಜಿಶ್ ಅದರಲ್ಲಿ ಜಿಶು ಒಬ್ಬನೇ ಬಾಯ್, ಇನ್ನಿಬ್ಬರು ಗರ್ಲ್ಸ್ನ ಮೂವರು ಜನ ತಗೊಂಡು ಬಂದು ತರ್ಡ್ ಗ್ರೇಡಲ್ಲಿ ಮಿಕ್ಸ್ ಮಾಡಿದ್ದಾರೆ. ಇದು ಈ ರೀತಿ ಯಾರಿಗೆ ಯಾಕೆ ಮಾಡ್ತಾರೆ ಅಂದರೆ, ಆಲ್ರೆಡಿ ಮಕ್ಕಳು ಅಂದರೆ ಚೆನ್ನಾಗಿ ಓದ್ತಾ ಇರ್ತಾರೆ, ಎಲ್ಲದರಲ್ಲಿ ಓಕೆ ಅನಿಸಿದ್ರೆ ಅವ್ರು ರೆಡಿ ಫಾರ್ ತರ್ಡ್ ಗ್ರೇಡ್ ಅಂತ ಹೇಳ್ಬಿಟ್ಟು, ಸೊ ಇವ್ರು ತರ್ಡ್ ಗ್ರೇಡ್ಗೆ ಆಲ್ರೆಡಿ ರೆಡಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ತರ್ಡ್ ಗ್ರೇಡ್ ಜೊತೆ ಮಕ್ಕಳಿಗೆ ಜೊತೆ ಕುಣಿಸ್ತಾರೆ. ಬಟ್ ಜಿಶುಗೆ ಅದೇ ಸ್ವಲ್ಪ ಬಾಧೆ, ಯಾಕಂದರೆ ಫಸ್ಟ್ ಗ್ರೇಡಿಂದ ಅವ್ನ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ ಕಿಂಡರ್ ಗಾರ್ಡನಿಂದ, ಅವರೆಲ್ಲನೂ ಇನ್ನೂ ಸೆಕೆಂಡ್ ಗ್ರೇಡಲ್ಲೇ ಇದ್ದಾರೆ. ಅವ್ನಿಗೆ ನನ್ನ ಫ್ರೆಂಡ್ಸ್ ಯಾರೂ ತರ್ಡ್ ಗ್ರೇಡಿಗೆ ಬಂದಿಲ್ಲ, ನಾನು ಒಬ್ಬನೇ ತರ್ಡ್ ಗ್ರೇಡ್ಗೆ ಹೋಗ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಾವು ಟೀಚರ್ ಕೇಳಿದ್ರೆ ಇದು ಈ ಥರ ಹೇಳಿದ್ರು ಅವರು, ಸೆಕೆಂಡ್ ಆ್ಯಂಡ್ ತರ್ಡ್ ಗ್ರೇಡ್ ಈ ಥರ ಈ ರೀತಿ ಮಿಕ್ಸ್ ಮಾಡ್ತೀವಿ, ಇದಕ್ಕೋಸ್ಕರ ಮಿಕ್ಸ್ ಮಾಡ್ತೀವಿ. ಸೊ ನಿಮ್ಮ ಮಗ already ready for third grade, ಅದಕ್ಕೋಸ್ಕರ ನಾವು ಮಿಕ್ಸ್ ಮಾಡಿದ್ದೀವಿ, ತರ್ಡ್ ಗ್ರೇಡ್ ಜೊತೆ ಕೂಡಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ನಾವು ಓಕೆ ಜಿಶು ಇಲ್ಲಿ ಹೊಸ ಫ್ರೆಂಡ್ಸ್ ಸಿಗ್ತಾರೆ ಅಂತ ಹೇಳಿದ್ವಿ. ಆಮೇಲೆ ಜಿಶು ಒಂದು ಡ್ರಾಯಿಂಗ್ ಮಾಡಿದ್ದೆ, ಅದು ತೋರಿಸ್ತಾ ಇದ್ದೆ, ನೋಡಿ ಇದು ನಾನು ಮಾಡಿರೋದೆ ಅಂತ ಹೇಳ್ಬಿಟ್ಟು. ನಾನು ಅಷ್ಟು ಗಮನಿಸಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಹೋದ್ಮೇಲೆ ಗಮನಿಸಿದ್ರೆ ನಂಗೆ ತುಂಬ ಖುಷಿ ಆಯಿತು. ನೋಡ್ತಾ ಇದ್ರೆ ನೀವೇ, ಅವನು ಇಂಡಿಯಾ ಫ್ಲಾಗ್ ಬರ್ದಿದ್ದಾನೆ, ಅವ್ನಿಗೆ ಅದು ಹೇಗೆ ಬರಿಬೇಕು ಅನ್ನಿಸ್ತಾ ಗೊತ್ತಿಲ್ಲ, ಬಟ್ ಆದರೂ ಓಕೆ ಅವ್ನು ರಿವರ್ಸ್ ಬರ್ತಿದ್ದಾನೆ, ಕಲರ್ ಮೇಲೆ ಕೆಳಗಡೆ ಹಾಕಿದರೆ, ಬಟ್ ಅವ್ನು ಬರಿಬೇಕು ಅನ್ನಿಸ್ತಲ್ಲ, ಅದನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ನೆಕ್ಸ್ಟು ಅಲ್ಲಿ ಸ್ಕೂಲಲ್ಲಿ ಟೀಚರ್ ಹತ್ರ ಎಲ್ಲ ಮಾತಾಡಿ ಯಾವ ರೀತಿ ಇದ್ದಾನೆ ಏನು ಅಂತೆಲ್ಲ ಮಾತಾಡಿಬಿಟ್ಟು ಆಮೇಲೆ ನಾವು ಔಟ್ಸೈಡ್ ಬಂದ್ವಿ. ಅಂದರೆ ಇನ್ನು ಸ್ಕೂಲ್ ಒಳಗಡೆನೇ ಇದ್ವಿ, ರೂಮಿಂದ ಔಟ್ಸೈಡ್ ಬಂದು ಇನ್ನೆಲ್ಲ ನೋಡ್ತಾ ಇದ್ದೀವಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿ ಕುಕ್ಕೀಸ್ ಎಲ್ಲ ಕೊಡ್ತಾಯಿದ್ರೆ ಪಾಪು ಅಂತ ತಗೊಂಡು ಸ್ವಲ್ಪ ತಿಂದಷ್ಟೇ, ಆಮೇಲೆ ತಿಂದಿಲ್ಲ, ಬಿಸಾಕ್ಬಿಟ್ಲು. ಇನ್ನು ಬ್ಯಾಕ್ ಸೈಡ್ ಎಲ್ಲನೂ ಬಾಲ್ ಆಟ ಎಲ್ಲ ಆಡಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಂಜು ಹೇಗೋ ಟೈಮ್ ಇದೆ ಅಲ್ವಾ, ಸ್ವಲ್ಪ ಹೊತ್ತು ಆಟ ಆಡ್ತಾರೆ ಮಕ್ಕಳು ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದ್ವಿ. ನೋಡಿ ಅಲ್ಲಿ ಇನ್ನೊಬ್ನು ಇದ್ದಾನಲ್ವ, ಅವನು ಇನ್ನು ಸೆಕೆಂಡ್ ಗ್ರೇಡಲ್ಲೇ ಇದ್ದಾನೆ. ಅವನು ಅವ್ನು ತುಂಬ ಕ್ಲೋಸು, ಬಟ್ ಅದೇ ಅವನು ನಾನು ಅಂಗಡ ಅಂತ ಹೆಸ್ರು ಅವನು, ಅವ್ನು ನಾನು ಮಿಸ್ ಆಗ್ತಾಯಿದ್ದೀನಿ, ನನ್ನ ಜೊತೆ ಇಲ್ಲ ಯಾರು ಅಂತ ಹೇಳ್ಬಿಟ್ಟು. ನಾನು ಒಂದ್ಸಲ ಹೇಳಿದ್ದೆ ಅಲ್ವ, ನಾವು ನಯಾಗ್ರಾ ಫಾಲ್ಸ್ ನೋಡೋಕ್ಕೆ ಟವರ್ ಹತ್ರ ಹೋಗಿದ್ದೀವಿ ಅಂತ. ಅವ್ರ ಅಮ್ಮನೇ ಅಲ್ಲಿ ಕೆಲಸ ಮಾಡೋದು. ಅವರಿಬ್ಬರು ತುಂಬ ಕ್ಲೋಸ್. ಈ ಥರ ಔಟ್ ಸೈಡು ಇಲ್ಲಾಂದರೆ ಪ್ಲೇ ಏರಿಯಾಗೆ ಹೋದ್ಮೇಲೆ ಅವರಿಬ್ಬರು ಮೀಟ್ ಆಗ್ತಾಯಿದ್ದಾರೆ. ಇನ್ನು ಇಲ್ಲಿ ಬಂದು ನಾನು ಸ್ವಲ್ಪ ಹೊತ್ತು ಪಾಪುಗೆ ಆಟ ಆಡಿಸ್ತಾ ಇದ್ದೀನಿ. ಪಾಪುಗೆ ಏನೇ ಆಟ ಆಡಿಸ್ರಿ ನಾನು ಅವ್ರ ಜೊತೆ ಆಟ ಆಡ್ತಾ ಇರ್ತೀನಿ. ನಾವು ಆಟ ಆಡಿದ್ರೇ ಅಲ್ವಾ ಪಾಪು ನೋಡಿ ಕಲ್ತ್ಕೊಳೋದು. ಸೇಮ್ ನನ್ನ ಜಿಶುಗೆ ಇದೇ ರೀತಿಯೇ ಎಲ್ಲ ಆಟನೂ ನಾನು ಆಟ ಆಡಿಸ್ಬಿಟ್ಟು ತೋರಿಸ್ತಾ ಇದ್ದೆ. ಪಾಪುಗೂ ಅದೇ ಎಲ್ಲ ಯಾವ ರೀತಿ ಮಾಡಬೇಕು ಅಂತೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಇನ್ನು ಇದು ಬಂದು ಈ ಥರ ನಾವು ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದೀವಿ ಸ್ಕೂಲಲ್ಲಿ ಅಂತ ಹೋಗ್ಬಿಟ್ಟು ಇಲ್ಲಿ ಸ್ಟ್ಯಾಂಪ್ ಹಾಕ್ತಾರೆ. ಸ್ಟ್ಯಾಂಪ್ ಹಾಕ್ಕೊಂಡು ಹೋಗ್ಬಿಟ್ಟು ಸ್ಕೂಲಲ್ಲಿ ಕೊಟ್ಬಿಟ್ರೆ ಮತ್ತೆ ನೆಕ್ಸ್ಟ್ ಡೇ ಅವರು ಅದು ಕಲೆಕ್ಟ್ ಮಾಡ್ತಾರೆ. ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಲಾಟ್ರಿ ಥರ ತಗೊತಾರೆ. ಅದು ಯಾರ ಹೆಸ್ರು ಬಂದರೆ ಅವರು ಸ್ವಲ್ಪ ಪ್ರೈಸ್ ಅಂತ ಕೊಡ್ತಾರೆ. ನೆಕ್ಸ್ಟ್ ಅಲ್ಲಿಂದ ನಾವು ಪಾಪುಗೆ ಹೇರ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೇರ್ ಕಟ್ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ಪಾಪು ಹೇರ್ಸ್ ನೋಡ್ತಾ ಇದ್ದಿರ್ಬೋದು, ಅಷ್ಟು ಬ್ಲ್ಯಾಕ್ ಆಗಿಲ್ಲ, ಸ್ವಲ್ಪ ಬ್ರೌನಿಶ್ ಆಗಿದೆ ಹೇರು. ಅದಕ್ಕೆ ಸ್ವಲ್ಪ ಹೇರ್ ಕಟ್ ಮಾಡಿಸಿದ್ರೆ ಬ್ಲ್ಯಾಕಾಗಿ ಬರುತ್ತೇನೋ ಅಂದ್ಕೊತಾ ಇದ್ದೀವಿ. ಅದು ಅಲ್ಲದೆ ತುಂಬ ತೆಳ್ಳಗೆ ಬಂದಿದೆ ಹೇರು, ತಿಕ್ಕಾಗಿ ಬಂದಿಲ್ಲ. ಒಂದ್ಸಲಿ ಕಟ್ ಮಾಡಿಸಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾವು ಹೇರ್ ಕಟ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ದೇವ್ರಿಗೆ ಕೊಡಬೇಕು ಅಂದ್ಕೊಂಡಿದ್ದು, ಬಟ್ ಇಲ್ಲಿ ಎಲ್ಲೂ ಕೊಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾನು ಅವರು ಶಾಪ್ ಅವರು ಹೇಳಿದ್ರು ಓಕೆ ನಾವು ಕೊಡ್ತೀವಿ ಹೇರ್ಸು ಅಂತ ಹೇಳಿದ್ದಕ್ಕೆ ಇನ್ನು ಅಲ್ಲೇ ಹೋಗಿ ಗುಂಡು ಮಾಡ್ಸೋಣ, ಆ ಹೇರ್ ತಗೊಂಡೋಗಿ ಇಂಡಿಯಾದಲ್ಲಿ ಕೊಟ್ಟು ದೇವಸ್ಥಾನದಲ್ಲಿ ಇಂಡಿಯಾದಲ್ಲಿ ಕೊಟ್ಟು ಪೂಜೆ ಮಾಡಿಸೋದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ದೀವಿ. ಇಲ್ಲಿ ಬಂದು ನನಗೆ ಈ ಗ್ರೇಟ್ ಕ್ಲಿಪ್ಸ್ ಇದೊಂದು ಪರವಾಗಿಲ್ಲ ಅನ್ನಿಸ್ತು. ಯಾಕಂದರೆ ಇದರಲ್ಲೇ ಸ್ವಲ್ಪ ಕಮ್ಮಿಗೆ ಹೇರ್ ಕಟ್ ಮಾಡಿಸೋದು. ಇನ್ನು ಬೇರೆ ಇದರಲ್ಲೆಲ್ಲನೂ ಫಾರ್ಟಿ ಫಾರ್ಟಿ ಡಾಲರ್ಸ್ ಆ ರೀತಿ ಆಗುತ್ತೆ. ಇದರಲ್ಲಿ ಟ್ವೆಂಟಿ ಟೂ ಡಾಲರ್ಸು, ಇನ್ನೊಂದು two three dollars tips, total twenty five dollars ಆಗುತ್ತೆ. ಇನ್ನು ಇಲ್ಲಿಗೆ ಬಂದಮೇಲೆ ನಮ್ಗೆ ತುಂಬ ಭಯ ಆಗಿತ್ತು. ಯಾಕಂದರೆ ತುಂಬ ಅಳ್ತಾಳೇನೋ ಅಂತೇಳಿ. ನೈನ್ ಮಂತ್ಸಲ್ಲಿ ಹೇರ್ ಕಟ್ ಮಾಡಿಸಿದಾಗ ತುಂಬ ಅಳ್ತಿದ್ಲು, ಇವಾಗೂ ಹಾಗೆ ಮಾಡ್ತಾಳೇನೋ ಅಂದ್ಕೊಂಡು. ಬಟ್ ಇಲ್ಲಿ ನೋಡಿದ್ರೆ ನಮ್ಗೆ ಶಾಕ್ ಆಗೋಯ್ತು. ನೋಡಿ ನೀವೇ ನೋಡ್ತಾ ಇದ್ರೆ ಸ್ವಲ್ಪನೂ ಸೌಂಡ್ ಇಲ್ಲ ಏನಿಲ್ಲ, ಆರಾಮಾಗಿ ಕುತ್ಕೊಂಡು ಮಾಡಿಸ್ಕೊತಾ ಇದ್ದಾಳೆ. ನಮ್ಗೆ ಜಿಶು ನನ್ಗೆ ಆಲ್ಮೋಸ್ಟ್ ಫೋರ್ ಇಯರ್ಸ್ ಅವ್ನು ಫುಲ್ ಅಳ್ತಾ ಇದ್ದ. ನಮ್ಗೆ ಅದೇ ರೀತಿ ನಮ್ಗೆ ಹೇರ್ ಕಟ್ ಮಾಡ್ಸೋಕ್ಕೆ ಭಯ ಆಗ್ತಾಯಿತ್ತು ಜಿಶುಗೆ, ಹಿಡಿಯೋಕೆ ಹಿಡಿಯೋಕ್ಕಾಗ್ತಾ ಇರಲಿಲ್ಲ. ಬಟ್ ಇವಳು ನೋಡಿದ್ರೆ ಈ ರೀತಿ ನಮ್ಗೆ ಫುಲ್ ಶಾಕ್ ಆಗೋಯ್ತು. ನಾವೆಲ್ಲ ಶಾಪಲ್ಲಿ ಹೇರ್ ಕಟ್ ಮಾಡೋರು ಸಹ ಹೇಳ್ತಾ ಇದ್ದಾರೆ, ಎಷ್ಟು ಗುಡ್ ಗರ್ಲ್ ಇವಳು, ಎಷ್ಟು ಚೆನ್ನಾಗಿ ಮಾಡಿಸ್ಕೊತಾ ಇದ್ದಾಳೆ, ಸೌಂಡ್ ಇಲ್ದಿರಂಗೆ ಎಷ್ಟು ಚೆನ್ನಾಗಿ ಕುತ್ಕೊಂಡು ಮಾಡಿಸ್ಕೊತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಫುಲ್. ಆ್ಯಕ್ಚುಲಿ ನಾವು ಒನ್ ಮಂತಿಂದ ಅಪ್ಪ ತುಂಬ ಅಳ್ತಾಳೆ, ಹೇರ್ ಕಟ್ ಬೇಡ ಹೇಳು, ಮನೆಯಲ್ಲೇ ಟ್ರೈ ಮಾಡೋಣ ಅಂತೇಳಿ ಹಾಗೆ ಹೀಗೆ ಯೋಚನೆ ಮಾಡಿದ್ವಿ. ಇಲ್ಲ ಟ್ರೈ ಹೋಗೋಣ ಒಂದ್ಸಲಿ ಟ್ರೈ ಮಾಡೋಣ ಅಂತೇಳಿ ನಾವು ಫೈನಲಿ ಡಿಸೈಡ್ ಆಗಿಬಿಟ್ಟು ಹೋಗಿದ್ದು. ಬಟ್ ಇಲ್ಲಿ ನೋಡಿದ್ರೆ ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ ಅವಳು ಇಷ್ಟು ಸೈಲೆಂಟಾಗಿ ಕುತ್ಕೊಂಡು ಇಷ್ಟು ಚೆನ್ನಾಗಿ ಹೇರ್ ಕಟ್ ಮಾಡಿಸ್ಕೊತಾಳೆ ಅಂತೇಳ್ಬಿಟ್ಟು. ಇನ್ನು ಅಲ್ಲಿಂದ ಹೇರ್ ಕಟ್ ಮಾಡಿಸ್ಕೊಂಡು ಇನ್ನು ಮನೆಗೆ ವಾಪಸ್ ಹೋದ್ವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ಲಾಗ್. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.